ಅತ್ಯಂತ ಕರುಣಾವಂತ.
ಹಾ ರೀ.
ಎಂತ ಭಕ್ತರಿದ್ರು ಸಹಿತ ಅವ್ರ ಆ ಭಕ್ತರ ಇರ್ಲಿ, ಅಭಕ್ತರ ಇರ್ಲಿ, ಯಾರೇ ಇರ್ಲಿ,
Hi,
ಹಾ ರೀ.
ಆ ಅವ್ರನ್ನ ಉದ್ಧಾರ ಮಾಡೋ ಕಡೆ ಮಾತ್ರ ಅವ್ರ ಲಕ್ಷ್ಯ.
welcome back to Ratnashivu vlogs. ಎಲ್ಲರೂ ಹೇಗಿದ್ದೀರಾ,
ಲಕ್ಷ್ಯ ರೀ.
ಆ ಯಾ.
ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದರೆ, ಈಗ ಆಲ್ರೆಡಿ ಬೆಳಗ್ಗೆ ಟ್ರೈನಲ್ಲಿ ಇದ್ದೀವಿ ಏಳು ಗಂಟೆಗೆ. ತಮ್ನೇಲ್ ನೋಡಿನೇ ಗೊತ್ತಾಗಿರ್ಬೋದು ಅನಿಸುತ್ತೆ. ಹೌದು, ನಾವಿವತ್ತು ಹೋಗ್ತಾ ಇರೋದು ಹುಬ್ಳಿಗೆ. ಹುಬ್ಳಿಗೆ ಹೋಗಿ ಅಲ್ಲಿ ಎಲ್ಲಿ ಹೋದ್ವಿ ಹುಬ್ಳಿಯಲ್ಲಿ ಅಂತೆ ಮತ್ತು ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯೂಸ್ಫುಲ್ ಆಗ್ಬೋದು ನಿಮಗೂ ಈ ವಿಡಿಯೋ ಅಂತ ನೋಡೋಣ ಬನ್ನಿ. ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮ ಯಜಮಾನ್ರ ಫ್ರೆಂಡು, ಅವರ ವೈಫು, ಅವ್ರ ಮಗಳು ಕೂಡ ಬಂದಿದ್ದರು. ಐದು ಜನನೂ ಸೇರಿ ನಾವು ಹುಬ್ಳಿಗೆ ಹೋಗಿದ್ವಿ. ಟ್ರೈನು ಬೆಳಗ್ಗೆ ಎಂಟು ಐವತ್ತನ್ನಂಗೆ ಹುಬ್ಳಿ ಮುಟ್ತು. ನೆಕ್ಸ್ಟ್ ನಾವು ಏನು ಮಾಡಬೇಕು, ಇನ್ನೂ ಟೈಮ್ ಇದೆ, ಶಾಪ್ಗಳು ಓಪನ್ ಆಗೋದಿಲ್ಲ ಅಂದ್ಕೊಂಡು ಬೇಗನೆ ಬಂದಿದ್ದರಿಂದ ಯೋಚನೆ ಮಾಡ್ತಾ ಸ್ಟೇಷನಲ್ಲಿ ಅಡ್ಡಾಡ್ತಾ ಇದ್ವಿ. ಆವಾಗ ಇಲ್ಲೇ ಸಿದ್ಧಾರೂಢ ಮಠ ಸನಿಹ ಐತಿ, ಹೋಗಿ ಬರೋಣ ಅಂತ ಅಂದು ಅಂದ್ಕೊಂಡು ಹೋಗೋಕೆ ಪ್ಲ್ಯಾನ್ ಮಾಡಿದ್ವಿ. ಕೊನೆಗೂ ಒಂದು ಆಟೋ ಮಾಡಿಸ್ಕೊಂಡು ನಾವು ಹುಬ್ಳಿ ಜಂಕ್ಷನ್ನಿಂದ ನಾವು ಸಿದ್ಧಾರೂಢ ಮಠಕ್ಕೆ ಹೋದ್ವಿ. ನೋಡಿ, ಇದೇ ಸಿದ್ಧಾರೂಢ ಮಠ, ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಮಠ ಇದು. ಹೋದ್ವಿ, ಪ್ರಶಾಂತವಾಗಿತ್ತು. ಫೀಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಶಾಂತ ರೀತಿ ಇತ್ತು ದೇವಸ್ಥಾನ. ಇನ್ನು ಬೆಳಗ್ಗೆ ಬೆಳಗ್ಗೆ ಇರೋದ್ರಿಂದ ಜನನೂ ಜಾಸ್ತಿ ಇರಲಿಲ್ಲ. ಸಿದ್ಧಾರೂಢ ಮಹಾಸ್ವಾಮಿಗಳು ಕರ್ನಾಟಕದ ಪ್ರಸಿದ್ಧ ಸಂತ ಯೋಗಿಗಳು. ಉತ್ತರ ಕರ್ನಾಟಕದಲ್ಲಿ ಭಕ್ತಿ, ಸೇವೆ ಮತ್ತು ಆತ್ಮಧ್ಯಾನಕ್ಕೆ ಸಿದ್ಧಾರೂಢ ಮಹಾಸ್ವಾಮಿಗಳು ತುಂಬಾ ಪ್ರೇರಣೆಯನ್ನು ನೀಡಿದ್ದಾರೆ. ಸಿದ್ಧಾರೂಢ ಮಹಾಸ್ವಾಮಿಗಳ ಸಂಕ್ಷಿಪ್ತ ಪರಿಚಯ ಅಂತಂದರೆ, ಅವರ ಹೆಸರು ಸಿದ್ಧಾರೂಢ ಮಹಾಸ್ವಾಮಿ, ಸ್ಥಳ ಹುಬ್ಬಳ್ಳಿ, ಧಾರವಾಡ ಜಿಲ್ಲೆ, ಮಠ ಸಿದ್ಧಾರೂಢ ಮಠ ಹುಬ್ಬಳ್ಳಿ, ಪರಂಪರೆ ನಾಥ ಸಂಪ್ರದಾಯ, ವೀರಶೈವ ಪ್ರಭಾವ ಅವ್ರದ್ದು. ಗುರು ಅವ್ರದ್ದು ಸಿದ್ಧಾರೂಢ ಮಹಾಸ್ವಾಮಿಗಳ ಗುರುಗಳು ಯಾರಂತಂದರೆ ಗುರು ಗೋರಖನಾಥರ ಪರಂಪರೆಯ ಪ್ರಭಾವ ಇದೆ ಅಂತ ಹೇಳಿ ನಂಬ ನಂಬಲಾಗಿದೆ. ಸಿದ್ಧಾರೂಢ ಮಹಾಸ್ವಾಮಿಗಳ ಮಹತ್ವ ಏನಂತಂದ್ರೆ, ಸರಳ ಜೀವನ, ತಪಸ್ಸು, ಜ್ಞಾನ ಮತ್ತು ಮಾನವ ಸೇವೆಗೆ ಹೆಸರುವಾಸಿಯಾದಂಥವ್ರು ಅಂತಂದರೆ ಈ ಸಿದ್ಧಾರೂಢ ಮಹಾಸ್ವಾಮಿಗಳಂತ ಹೇಳ್ಬೋದು. ಜಾತಿ, ಮತ, ಭೇದ ಏನೂ ಇಲ್ಲದೆ ಎಲ್ಲರನ್ನೂ ಸರಿ ಸಮಾನವಾಗಿ ಕಂಡಂತಹ ಮಹಾನ್ ವ್ಯಕ್ತಿ ಅಥವಾ ಮಹಾನ್ ಸ್ವಾಮೀಜಿಗಳಂತಂದರೆ ಇವರು ಸಿದ್ಧಾರೂಢ ಮಹಾಸ್ವಾಮಿಗಳಂತಲೇ ಹೇಳ್ಬೋದು. ಅವರ ವಚನಗಳು ಮತ್ತು ಉಪದೇಶಗಳು ಏನಿದ್ರು ಇಂದಿಗೂ ಕೂಡ ಭಕ್ತರಿಗೆ ಮಾರ್ಗದರ್ಶನವಾಗಿವೆ ಅಂತ ಹೇಳ್ಬೋದು. ಸಿದ್ಧಾರೂಢ ಮಠ ಎಲ್ಲಿದೆ ಅಂತಂದರೆ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವ ಪಂ ಪ್ರಮುಖ ಧಾರ್ಮಿಕ ಕೇಂದ್ರ ಅಂತಲೇ ಹೇಳ್ಬೋದು ಹುಬ್ಬಳ್ಳಿಯಲ್ಲಿ. ಸಿದ್ಧಾರೂಢ ಮಹಾಸ್ವಾಮಿಯ ಸಮಾಧಿ ಮಂದಿರ ಅಂತಲೇ ಹೇಳ್ಬೋದು ಇದನ್ನ.
ಇಲ್ಲಿಯ ಆಚರಣೆಗಳು ಅಂತಂದ್ರೆ ಸಿದ್ಧಾರೂಢ ಸ್ವಾಮಿಗಳ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ವಿಶೇಷ ಪೂಜೆ, ಉತ್ಸವ ಮತ್ತಂದ್ರೆ ಭಜನೆಗಳನ್ನೆಲ್ಲ ಮಾಡ್ತಾರೆ. ವಾರ್ಷಿಕವಾಗಿ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಗೆ ದೇಶದ ಅಥವಾ ಸಾರಿ ರಾಜ್ಯದ ನಾನಾ ಭಾಗಗಳಿಂದ ಎಲ್ಲ ಭಕ್ತರು ಬಂದು ಸೇರಿರ್ತಾರೆ ಈ ಜಾತ್ರೆಗೆ. ಅಲ್ಲಿ ನಮಗೆ ಸಿಕ್ಕಂಥ ಒಬ್ಬ ಸ್ವಾಮೀಜಿಗಳನ್ನ ಈ ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ಕೇಳಿದಾಗ ಏನು ಹೇಳಿದ್ರು ಅಂತ ನೀವೇ ಕೇಳಿ ನೋಡಿ.
ನೋಡಪ್ಪ ಭಕ್ತರ ಮೇಲೆ ಅತ್ಯಂತ ಕರುಣಾವಂತ.
ಹಾ ರೀ.
ಎಂತ ಭಕ್ತರಿದ್ರು ಸಹಿತ ಅವ್ರ ಆ ಭಕ್ತರ ಇರ್ಲಿ ಅಭಕ್ತರ ಇರ್ಲಿ ಯಾರೇ ಇರ್ಲಿ, ಆ ಅವ್ರನ್ನ ಉದ್ಧಾರ ಮಾಡೋ ಕಡೆ ಮಾತ್ರ ಅವ್ರ ಲಕ್ಷ್ಯ.
ಹಾ ರೀ. ಲಕ್ಷ್ಯ ರೀ.
ಆ ಯಾರಿಗಾದ್ರೂ ಶಾಪ ಕೊಟ್ಟಿಲ್ಲ ಪರಮಾತ್ಮ.
ಹೌದ್ರಿ.
ಅಂತ ಅವ ಏನ್ ಮಾಡಿದ ಅಂತಂದ್ರ ಸಿದ್ಧಾರೂಢರು ಒಮ್ಮೆ ಆನಂದದಿಂದ ಇಲ್ಲಿ ಕುಂತಿದ್ರಂತ ಕೈಲಾಸ ಮಠದೊಳಗ.
ಹಾ ರೀ.
ಆನಂದದಿಂದ ಕುಂತಾಗ ಆ ದೇವ್ರ ಹುಬ್ಬಳ್ಳಿ ನಾಗಭೂಷಣ ಶಿವಯೋಗಿಗಳು ಅಂತ ನಾವ್ ಕೇಳಿದ್ವಿ.
ಹಾ.
ಸಿದ್ಧಾರೂಢರ ಅಪ್ಪಟ ಶಿಷ್ಯರು, ಕಬೀರದಾಸರ ಸೇವೆಯನ್ನ ಮಾಡಿದಾರ ಅವ್ರು.
ಹಾ ರೀ. ಹಾ ಹಾ.
ಅವ್ರ ಏನ್ ಮಾಡಿದ್ರು, ಆ ಸಿದ್ಧಾರೂಢಪ್ಪ ಇಲ್ಲಿ ಕುಂತಾನ, ನಾವ್ ಏನ ಕೇಳಿದ್ರು ಕೊಡ್ತಾನ ಈಗ ಎಂತ ಅಂದ್ರ ಸಿದ್ಧಾರೂಢ ಎಂತಾತ ಅಂತಂದ್ರ ಬೇಡಿದ ವರಗಳ ಕೊಡುವಾತ ಅಂತ.
ಕೊಡಾತ.
ಅಂತ ಸಿದ್ಧಾರೂಢ ಈಗ ಕುಂತಾನಲ್ಲ, ಅವ್ನ್ ಏನ್ ಕೇಳಿದ್ರು ಕೊಡ್ತಾನ ನಮ್ಮಪ್ಪ ಅಂತೇಳಿ ಅವ್ರಿಗೆ ಇಬ್ರು ಅಂತಂಬ್ರಿ ಅವ್ರು.
ಹಾ ರೀ.
ಒಬ್ಬ ಭೀಮಣ್ಣ ಅಡಗೆ, ಒಬ್ರು ನಾಗಾನಂದ್ರ ಅಂತೇಳಿ, ಅವರ ನಾಗಭೂಷಣ ಶಿವಯೋಗಿಗಳು.
ಹಾ.
ಇವ್ರಾದ್ರೂ ಸನ್ಯಾಸಿಗಳು ಆಗ್ಬಿಟ್ಟಿದ್ರು.
ಹಾ.
ಈಗ ಭೀಮಣ್ಣ ಅಡಗೆಗೆ ಎರಡ್ ಮದುವೆ ಆದ್ರೂ ಮಕ್ಕಳಾಗಿಲ್ಲ.
ಹಾ ರೀ.
ಏನ್ ಮಾಡ್ಬೇಕು ಈಗ, ನಮ್ಮ ಸಂಸ ನಮ್ಮ ಇದು ಇಲ್ಲೇ ನಿಂತು ಹೋಗ್ಬಿಡ್ತೈತಿ ಸಂತತಿ, ಇನ್ ಮುಂದ್ ಬೆಳೆಯಂಗಿಲ್ಲ. ಈಗ ಅಪ್ಪನ ಏನಾರ ಮಾಡಿ ಕೇಳೋಣ ಅಂತೇಳಿ ಸಿದ್ಧಾರೂಢ ಅಪ್ಪನ ನಿಂತಕ್ ಬಂದ್ರಂತ.
ಹಾ. ಹಾ.
ಯಪ್ಪ ನಾಗಭೂಷಣ್ ಶಿವಯೋಗಿಗಳು ಕೇಳಿದ್ರಂತ, ಯಪ್ಪ ನನಗ್ ಮಾತ್ ನಾನ್ ಅಂಕರ ಸನ್ಯಾಸಿ ಆಗೇನಿ, ನಿನ್ನ ಪಾದದೊಳಗ ಕಡೆ ತನಕ ಇರ್ಬೇಕಂತ ಮಾಡೇನಿ.
ಹಾ. ಹಾ. ಹಾ.
ಈಗ ನನ್ನ ತಮ್ಮ ಒಬ್ಬ ಅದಾನ, ಅವ ಯಾರ್ ಮದುವೆ ಆದ್ರೂ ಸಹಿತ ಮಕ್ಕಳಾಗಿಲ್ಲ, ಮತ್ ಹೆಂಗ್ ಮಾಡೋದಪ್ಪ, ಮತ್ ನಮ್ ಸಂತತಿ ಇಲ್ಲೇ ನಿಂತು ಹೋಗ್ಬಿಡ್ತೈತಿ ಅಂತಂದಾಗ ಸಿದ್ಧಾರೂಢ್ರ ಅಂದ್ರಂತ, ಆಯ್ತಪ್ಪ ಹಂಗಾರ ಅಂತೇಳಿ ಒಂದ್ ನಿಮಿಷ ಸ್ಥಿತಿ ಒಳಗ್ ನಿಂತ್ರಂತ.
ಹಾ. ಹಾ ರೀ. ಹಾ ರೀ.
ಸುಮ್ನೆ ಕುಂತ್ರಂತ. ಕುಂತ ಬಳಿಕ ನಾವೇನ್ ಜುಮರ್ ತೂಗುದೀಪ ಅಂತೇವಿ, ಅದ್ ತಕ್ಷಣ ಬಿತ್ತಂತ ಮೂಲಿ ಒಳಗ.
ಹಾ, ತೂಗುದೀಪ. ಹಾ ರೀ.
ಬಿದ್ದ ತಕ್ಷಣ ಅದನ್ನ ಹೋಗಿ ಭೀಮಣ್ಣ ಅಡ್ಡೆಗೆ ಉಡಿಯೊಳಗ ಹಾಕೊಂಬಂದಂತ.
ಅದ್ಯಾರು? ಹಾ ರೀ.
ಆ ಒಂದು ಪದರನೊಳಗ ಹಾಕೊಂಬಂದ ಸಿದ್ಧಾರೂಢ ಮುಂದಿಟ್ನಂತ. ಸಿದ್ಧಾರೂಢರ ಮುಂದಿಟ್ಟಾಗ ಸಿದ್ಧಾರೂಢರ ಅಂದ್ರಂತ, ನೋಡಪ್ಪ ಇದು ಸಾಮಾನ್ಯ ಅಲ್ಲಿದ, ಯಾಕಂದ್ರ ಕೈಲಾಸ ಮಂಟಪ ಅಂದ್ರ ಕೈಲಾಸನ ಇಲ್ಲೇ ಅದ್ ಬಿದ್ದೈತಿ ಅಂತಂದ್ರ ಇದು ಸಾಮಾನ್ಯ ಅಲ್ಪ, ಇದ್ರ ಕೆಲಸ ಬೆಳಗುದೈತಿ, ಕತ್ಲವನ್ನ ಓಡ್ಸೋದೈತಿ, ಇಂಥ ಮಗನ ನಿನ್ ಹುಟ್ಟತಾನ ಹೋಗ್ ನೀ ಅಂತಂದ ಆಶೀರ್ವಾದ ಮಾಡಿದ್ರಂತ.
ಹಾ. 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 ಹಾ ರೀ.
ಆಶೀರ್ವಾದ ಮಾಡಿದ ಬಳಿಕ ಹುಟ್ಟದವ್ರ ಯಾರಂತಂದ್ರ ಸಿದ್ಧ ಶಿವಯೋಗಿಗಳು ಅಂತ ಇವತ್ತಿಗೂ ಅದಾರ.
ಹಾ. ಹಾ.
ಇವತ್ತಿಗೂ ನೋಡ್ಬೋದು ಸಿದ್ಧಾರೂಢರ ಆಶೀರ್ವಾದದಿಂದ ಹುಟ್ಟದಂತ ಮಹಾತ್ಮರು ಯಾರು ಅಂತಂದ್ರ ಸಿದ್ಧ ಶಿವಯೋಗಿಗಳು ದೇವ್ರ ಹುಬ್ಬಳ್ಳಿ ಒಳಗೆ ಈಗಲೂ ಅದಾರ.
ಈಗೂ ರೀ. ಈಗೂ ಅದಾರ ಯಾವ.
ಕೇಳಿಸ್ಕೊಂಡ್ರಲ್ಲ, ಈ ರೀತಿಯಾಗಿ ತುಂಬಾ ಅಂದರೆ ತುಂಬಾ ಪವಾಡವುಳ್ಳವರು ಈ ಸಿದ್ಧಾರೂಢ ಮಹಾಸ್ವಾಮಿಗಳು ಅಂತಲೇ ಹೇಳ್ಬೋದು. ಟೈಮ್ ಸಿಕ್ಕರೆ ಎಲ್ಲರೂ ಹೋಗಿ ಒಂದು ಸಲ ಸಿದ್ಧಾರೂಢ ಮಠಕ್ಕೆ ಭೇಟಿಯಾಗಿ. ಇಂಥದ್ದೊಂದು ಮಠ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯಲ್ಲಿದೆ ಅನ್ನೋದೇ ಒಂದು ಹೆಮ್ಮೆ. ಹುಬ್ಬಳ್ಳಿಯಲ್ಲಿ ನೆಕ್ಸ್ಟ್ ಇನ್ನೇನಾಯಿತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ಧನ್ಯವಾದಗಳು.